ನಮಸ್ಕಾರ ಕನ್ನಡ, welcome to Navana's world. ಹಾಂ guys, after long time vlog ಮಾಡ್ತಿರೋದು ನಾನು. ಎನಿವೇಸು ಈಗ ಫುಲ್ ಅರ್ಜೆಂಟಲ್ಲಿದ್ದೀವಿ and full we are so excited. ಯಾಕೆ ಅಂತ ಗೊತ್ತಾಗುತ್ತೆ ರೀ, ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ ಬಿಡಿ, ಆದರೂ ವೀಡಿಯೋ ನೋಡುವಾಗ ಒಂದು ಸಸ್ಪೆನ್ಸ್ ಇರಲಿ. ಸೊ ಇವಾಗ ಇವಾಗ ತಾನೇ ಬಿಟ್ಟೆ ಕಾಲೇಜು. ತನಗೂ ಹುಷಾರಿದ್ದಿಲ್ಲ ಅಂತ ಪಿ ಜಿಯಲ್ಲೇ ಇದ್ದಾರಲ್ಲ, ಸುಬಿಗಿನ್ನೂ ಸ್ವಲ್ಪ ಲೇಟ್ ಆಗುತ್ತಂತೆ. ಸೊ ನಾನು ಬಸ್ ಸ್ಟಾಪಲ್ಲಿ ಇರ್ತೀನಿ, ಅವಳು ಬರ್ತಾಳೆ. And then we are having a guest to Mysore. So ಬನ್ನಿ ಯಾರಂತ ನೋಡೋಣ.
They're waiting now.
Yeah, no, you are waiting for what then? Show your nail polish.
Eh.
ನೋಡ್ ವೈಶು, ನೀನು ಬರ್ತಿದ್ಯಾ ಅಂತ ಫುಲ್ ನೇಲ್ ಪಾಲಿಶ್ ಹಾಕೋ.
Yes.
ಅದು ಯಾವ ಕಲರ್ ಹಾಕೊಂಡು?
What to do? Whatever is there.
ಕೊಚ್ಚೆ ಕಲರ್, ಕೊಚ್ಚೆ colour, ಕಿಚಡ್.
What is kuchu? Gee, yaar.
ಬಾ ವೈಶು ಬಾ. ಎಲ್ಲಿ ಸ್ಟಾಪ್ ಕೊಟ್ರು?
How bad last?
ಹೆಂಗಿತ್ತು ವೈಶು ನಿನ್ ಜರ್ನಿ?
Nice only, except my hairs. ಕಚಡ ಆಗೋಗಿದೆ.
ಓಕೆ, ಇವಾಗ ಹೋಗಿ ರೆಡಿ ಆಗೋಣ ಬಿಡು. ರೆಡಿಯಾಗಿ ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀವಿ, ಪಿ ಜಿಯಲ್ಲೇ ಬಿದ್ದಿರ್ತೀವಿ.
Even I am Bengaluru.
ಹುಡುಗಿ ಇನ್ ಮೈಸೂರು. ವೈಶು ನಮ್ಮ ಪಿ ಜಿನ ವ್ಲಾಗಲ್ಲಿ ನೋಡೇ ಕಂಡುಹಿಡಿತಾಳಂತೆ, ಬಟ್ ರಾಂಗ್ ರಾಂಗ್ ಬಿಲ್ಡಿಂಗ್.
ಇದೆ ಅಲ್ವಾ?
ಅಲ್ಲ ಅಲ್ಲ, ಎಸ್ ನಮ್ಮ ಪೇಷಂಟು.
See, see the correctly.
ಅಲ್ಲ, ನೀನು ಬರ್ತಿದ್ಯಾ ಅಂತ ನೆನ್ನೆ ಲಿಟ್ರಲಿ ಕ್ಲೀನ್ ಮಾಡಿದ್ವಿ ಗೊತ್ತಾ?
ಇವ್ರು ಬಂದು ಬ್ಯಾಗೆಲ್ಲ ಗಲೀಜು ಮಾಡಿದ್ದಾರೆ, ನಾನು ಎಷ್ಟು ನೀಟಾಗಿ.
ಅಯ್ಯಯ್ಯಯ್ಯೋ, ನಿಟ್ಟಿ look at table how neat it is. ಎಲ್ಲ ಇಲ್ಲಿದ್ದ ಇದಕ್ಲೆಲ್ಲ.
ಅದು ಚಿಕ್ಕ ಚಿಕ್ಕದೆಲ್ಲ ಅದು ಬ್ಯಾಗ್ ಒಳಗಡೆ ಹಾಕಿದ್ದೀನಿ.
ಓ
This is enough, no?
Okay, ma'am.
ನಾನು
ಸರಿ ವೈಶು, ವೈಶು ಇದು ನನ್ನ ಬೆಡ್ಡು, ಇದು ಸುವಿ ಬೆಡ್ಡು, ಅದು ತನು ಬೆಡ್ಡು.
ಹಾಂ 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 ನನ್ನ ಬೆಡ್ ಇಲ್ಲಿ.
ನಿನ್ನ ಬೆಡ್ ಇಲ್ಲ.
ನೀನು ಇಲ್ಲೇ ಇರೋದು.
You should make
We should make.
Where will I sleep down there?
Yeah
ಹಾಂ, ಈ extra bed ಇದೆ.
extra bed is there.
ಇಲ್ಲ ಇಲ್ಲ, will join it. ಸರಿ,
ಓ ವೈಶು ಲಿಪ್ಸ್ಟಿಕ್ ಎಲ್ಲ ಹಾಕೊಳಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾಳೆ.
ಏ
ಮೈಸೂರಿಗೆ ಬರ್ತಿದ್ದಾಳೆ ಇವಾಗ ಅವಳು, ಬೆಂಗಳೂರು ಹುಡುಗಿನ ಮೈಸೂರಂತೆ.
ಹಾ, ನಾನು ಬೆಂಗಳೂರು ಹುಡುಗಿ, ಮೈಸೂರು ಫಾರ್
ಗೈಸ್, ವೈಶುಗೆ ಮೈಸೂರ್ದು ನೀರು ಕುಡಿಸ್ತಾ ಇದೀವಿ ನೋಡಿ, ಅದು ಕೋಲ್ಡ್ ನೀರು. ಕುಡಿ ವೈಶು, ಕುಡಿ ಕುಡಿ.
You should give review about Mysore water, no?
ಸುಮ್ಮನೆ, ಏ ಅಲ್ಲ, ಸುಮ್ಮನೆ ನೀರು ನೀರು ಥರ ಇದೆ ಹಂಗೆ ಹೇಳ್ತೀಯ?
ಕೂಲ್ ಆಗಿದೆ.
ಹ್ಞೂ, what do you want Vaishu? ನೋಡಿ ಗೈಸ್, ವೈಶುಗೆ ಪ್ರಿನ್ಸೆಸ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ.
We want. Oh,
ನೋಡ್ದಾ ನೋಡ್ದಾ ಇಂದ ವೈಶು, ಫಸ್ಟು ತಿನ್ನೋ ಜಿಮ್ ಜಾಮ್ full ನಿನಗೆ.
Thank you, thank you.
ಆಮೇಲೆ ಇವಳು Red velvet, ಆ princess no red velvet.
enjoy. Cake is there. What do you want? Red velvet cake for you. You want mixture, aloo bhujia, That also we have. Open the letter.
ಹ್ಞೂ ವೈಶುಗೆ ಇವಾಗ ಲಿಸರ್ಡ್ ಕತೆ ಬೇಕಂತೆ ಗೈಸ್. ಅಲ್ಲಿಂದ ಒಂದು ಬಂತು. ಆಮೇಲೆ ಬಾತ್ರೂಮಲ್ಲಿ ಎರಡು ನನಗೆ ಕಾಣಿಸ್ತು.
Inside.
ಆಮೇಲೆ ಆಪೋಸಿಟ್ ರೂಮ್ ಅವ್ರದ್ದು ನಾನೇ ಹೋಗಿ ಓಡಿಸ್ದೆ.
Yeah, yeah.
ಹಾಂ, ಆಪೋಸಿಟ್ ರೂಮ್ ಅವ್ರದ್ದು ನಾನೇ ಹೋಗಿ ಓಡಿಸ್ದೆ. ಈ ಕಡೆ ಪಕ್ಕದ ರೂಮ್ ಅವ್ರದ್ದು ನಾನೇ ಹೋಗಿ ಓಡಿಸ್ದೆ.
Yeah, yeah. Where,
ಸೊ ಒಂದು ಬಿಸ್ನೆಸ್ start ಮಾಡ್ಬಿಡೋಣ ಅಂತ ಇದ್ದೀನಿ.
wherever lizard comes, wherever, yeah, wherever lizard comes, they'll come.
Lizard woman.
Oh, who to, who to go?
Who is that lizard chaser?
Chaser.
ಅದು Snakes ಬಂದಾಗ they'll go and do.
Typical profession.
ಆ ಥರ ಲಿಸರ್ಡ್ ಬಂದಾಗ ನಾನು ಹೋಗೋದು. ಎಲ್ಲರೂ ರೆಡಿ ಆಗಿದ್ದೀವಿ ನೋಡಿ. ನೋಡಿ ವೈಶು ನೋಡಿ, ನೋಡಿ ಸುವಿ ನೋಡಿ.
ನನ್ನ ನೋಡಿ ಅಂತ.
ಅನ್ನಲ್ಲ ಅನ್ನಲ್ಲ. ಸರಿ ಬಾ, ಹಿಂದ್ಗಡೆ ಅಳ್ತೀಯ ಆಮೇಲೆ. ನೋಡಿ ನೋಡಿ.
ನೋಡಿ ಗೈಸ್, ಇಲ್ಲಾಂದ್ರೆ ನನ್ನ
ಸೊ let's go, ಹೋಗೋಣ. ನೋಡಿ, we are walking the streets of Mysuru ಒಟ್ಟಿಗೆ.
ಅದಕ್ಕೆ you are very fair, no? So next I showed you already.
ಓ, ಏನ್ ಬೇಕು?
ಎಲ್ಲ ವೆಜ್ ನೋಡ್ತಿದ್ದೀನಿ.
ನನಗೆ ಫುಲ್ ಕೋಲ್ಡ್ ಐಟಮ್ಸ್ ಬೇಕು.
Cold items, huh?
ಹ್ಞೂ, ಜ್ವರ ಇಟ್ಕೊಂಡು cold items ಬೇಕು ಅವಳಿಗೆ.
ಹಾ, ಜ್ವರ ಇನ್ನ extra Dolo,
Tomorrow, direct hospital only.
ಸುಮ್ಮನೆ ಹೋಗಿ ಫುಲ್ ಇಟ್ಬಿಡ್ತೀನಿ.
direct Dolo.
She wants to roast you, it seems.
ಏ,
Plan ಏನಂದರೆ ಎಲ್ಲ ಒಂದೊಂದು ಪ್ಲೇಟ್ ತೊಗೊಳ್ಳೋಣ, ಬಟ್ ತುಂಬ ಹೋಗುತ್ತೆ, ಬಟ್ ಜಾಸ್ತಿ ತಿನ್ನೋಣ ಅಂತ.
ಇದೆಲ್ಲ ಒಂದೊಂದು ತಿಂದರೆ ಅದೇ ಹೊಟ್ಟೆ ತುಂಬ್ಕೊಂಡು ಹೋಗುತ್ತೆ.
ಪಾಪ ವೈಶು ಬಂದಿದ್ದಾಳೆ ಅದಕ್ಕೆ.
No?
Guys, ಇದೆ Vijayanagar food chaat street, full chaats ಇದೆ.
ಎಲ್ಲ ಬ್ಯಾಂಬು ಬಿರಿಯಾನಿನೇ ಇದೆ.
Yeah, all putting
ಆ side also.
ಆ ಕಡೆ ಆ ಕಡೆ ಅದೆಲ್ಲ.
ಇದಕ್ಕಾದ್ರೆ ನೈಟ್ ಡ್ರೆಸ್ ಎಲ್ಲ ಬರ್ಬೋದಿತ್ತು ಗೈಸ್. ಮತ್ತೆ
ಗೌನ್ ಹಾಕೊಂತಾರಲ್ವಾ, ಆ ಗೌನ್ ಹಾಕೊಂಡ್ ಬರ್ಬೇಕಿತ್ತು ನೀನು.
ಹಾಂ, ಅದ್ರ ಅದ್ರಲ್ಲಿ ಬರ್ಬೇಕು. ಏಯ್, ಚೆನ್ನಾಗಿ ಫೋಟೋಸ್ ತಗೊಳ್ಳೋಣ, ಪಾಪ ವೈಶು ಬಂದವಳೆ.
ಅಯ್ಯೋ.
ನೋಡಿ, ಮೈಸೂರಲ್ಲಿ ಮಸಾಲೆ ಪುರಿ ತಿಂತಾ ಇದೀವಿ. ಇಲ್ಲ, ತಿಂದಿದ್ದೀವಿ. No, we had, but Bangarpet chaats.
Yeah, we had
Here you are having masala puri.
O that ತಿಂದರೆ ಕಳ್ದೋಗ್ಬಿಡ್ತೀಯ.
Okay, ತಿನ್ನಿ. ಏ ವೈಶು ಫಸ್ಟ್ ಅಪ್ಪ, ವೈಶು ಫಸ್ಟು.
ಶೋ, ನಾನು ನೋಡಿದೆ ಅವರಿಬ್ಬರದು ಅಂಟ್ಕೊಬಿಟ್ಟು.
ಈಗ ವೈಶುನೇ ಗೃಹ ಪ್ರವೇಶ ಮಾಡಿದ್ಲು.
ಗೃಹ ಪ್ರವೇಶ.
ಹಾಟಾ ಅಲ್ಲ, ಇದಕ್ಕೆ
It's nice.
opening ceremony.
ನೈಸಾ? Guys, ನಮ್ಮ ಸೆಕೆಂಡ್ ಆರ್ಡರ್ ನೋಡಿ, dahi puri.
Oh no, opening ceremony.
ವೈಶುನೇ ಇವತ್ತೆಲ್ಲ ಓಪನಿಂಗ್ ಸೆರೆಮನಿ.
ನಿಂದು ಈ ಥರ ದೊಡ್ಡದಿದೆ ತಾನೇ? ನಾನು ಕಿತ್ತಾಡೋವಾಗೆಲ್ಲ.
ಹ್ಞೂ, ನಾನು ಪ್ಯಾಂಟ್ ಹಾಕೊಂಡು ಬಂದಿರೋದೇ ಇವ್ರದ್ದು ಥಿಂಗ್ಸ್ನೆಲ್ಲ ಕ್ಯಾರಿ ಮಾಡೋಕ್ಕೆ.
I need again curd.
Hey, no, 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 don't you dare to touch.
ಮೊಸರು ತಿರ್ಗಾ ತಿರ್ಗಾ
Only one.
No.
Cold ಜಾಸ್ತಿ ಆಗುತ್ತೆ ಅವಳಿಗೆ.
ಏ, ಒಂದು ತಿನ್ಬಿಟ್ರೆ ಏನು?
Coca-Cola half cup you had. This is your hull.
ಹಾಂ, ತಿನ್ರಿ ವೈಶು, ಓಪನಿಂಗ್ ಸೆರೆಮನಿ ಮಾಡು.
Opening ceremony. I'll catch. You eat.
It's too hot.
Opening ceremony.
ನೋಡಿ ಗೈಸ್, ವೈಶುಗೆ ಈ ಟ್ರೀಟ್ಮೆಂಟ್ ನಾವು ಯಾವತ್ತೂ ಕಾಲೇಜಲ್ಲಿ ಕೊಟ್ಟಿದ್ದಿಲ್ಲ.
Opening ceremony. Be happy, Vaishu.
It's hot, ma.
Slowly, slowly, slowly.
Next pizza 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 and ನಾವು ಇದು ಏನದು ಏನಿದು
Margarita.
Margarita.
Margarita ತಗೊಂಡಿದ್ದೀವಿ guys.
But it was cheese ಅಲ್ವಾ?
ಹಾಂ, ಚೀಸ್ ಎಲ್ಲ ಇದೆ. ಸೊ let's see menu ನೋಡಿ ಗೈಸ್, ಮೆನ್ಯೂ ಮೆನ್ಯೂ. ಹ್ಞೂ ಹೇಳಿ ವೈಶು.
ನಮ್ ಗ್ಯಾಂಗ್ ಫುಲ್ ಇದ್ದಿದ್ರೆ ಸಿಕ್ಸ್ ಪೀಸಸ್ ಸಿಕ್ಸ್ ಜನಕ್ಕೆ ಆಗೋಗಿತ್ತು.
ಕರೆಕ್ಟ್ ಅಲ್ಲ? It's okay. Pravali, Bhuvi, we miss you.
We miss you so much.
Exactly.
Wow. What an vegan pizza.
Hmm nice no?
I'll take.
Wow.
Have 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 and tell guys. ನೋಡಿ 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 ನೋಡಿ, ಚೀಸ್ ನೋಡಿ, ಚೀಸ್ ನೋಡಿ, ಚೀಸ್ ನೋಡಿ, ಚೀಸ್ ನೋಡಿ.
ಹಾಗೆ ನೋಡಿ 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 in the sense what guys will think.
ವೈಶುದ್ ನೋಡಿ, ವೈಶುದು ಹೇಳಿ ವೈಶು. ಗೈಸ್, ನೆಕ್ಸ್ಟ್ ಫಲೂದಾಗೆ ಬಂದಿದ್ದೇವೆ. ಫಲೂದಾ ತನೋಗಿಲ್ಲ, ತನೋ ಕೊಡಲ್ಲ, ನೋ ಅರ್ಧ ಸ್ಪೂನ್ ಕೂಡ ಕೊಡಲ್ಲ.
ಏ ಪ್ಲೀಸ್, ಎರಡೇ ಸ್ಪೂನ್. ಏ
ಒಂದ್ ಸೆಲ್ಫ್ ಒಂದ್ ಸೆಲ್ಫಿ ತಗೊಂತೀನಿ ಬಾ.
ತಗೋತೀನಿ ಬಾ.
ಏ ಪ್ಲೀಸ್ ಲೇ.
Have have
So we give next me only.
No
ಏ
It's cold.
ಏ ನೋ No ತನೋ.
ಒಂದೇ. After one spoon if I ask you you
ಏ ನೀವು ಯಾರು ಕಾಣಿಸ್ತಾನೆ ಇಲ್ಲ. ಹಾ, ಇವಾಗ ಕಾಣಿಸ್ತಾ ಇದೀರ. All happy stomachs. ಹಾ, ಮುಗೀತು ನಮ್ಮ ಇವತ್ತಿನ ಔಟಿಂಗ್. ಸೊ ಎಲ್ಲರೂ ಬಂದ್ವಿ, ಎಲ್ಲರೂ ಬಂದು ಇವಾಗ ಮನೆಗೆ ಅಪ್ಡೇಟ್ ಮಾಡಬೇಕು that we are back to room ಅಂತ.
So ಏನಪ್ಪ ಅಂತಂದರೆ, ನೀನು ತಿನ್ನು, ನೀನು ತಿನ್ನು ಅಂದ್ಬಿಟ್ಟು ಇವತ್ತು ಅವಳ ಕೆಳಗಡೆ ಮಲಗಿಸ್ತಾ ಇದ್ದೀನಿ.
তো খাচ্ছ নাকি? এখনো খাওনি?
ಎಂಥದ್ದು ಇಲ್ಲ, ನೀನು ಸಪ್ರೇಟಾಗಿ ಮಲ್ಕೊ, ನಾವೆಲ್ಲರೂ ಒಂದೇ ಬೆಡ್ ಮೇಲೆ ಮಲ್ಕೊ, ಅಂದರೆ ಜಾಯಿನ್ ಮಾಡಿ ಮಲ್ಕೊತೀವಿ, ನೀನು ಸಪ್ರೇಟಾಗಿ ಮಲ್ಕೊ.
হ্যাঁ, ফটো সেশন হচ্ছে।
Photo session.
হ্যাঁ
ಸೊ ನಾಳೆ
হ্যাঁ হ্যাঁ, এই তো আমরা ব্লগই করছি।
ಹ್ಞೂ ನಾಳೆ ಒಂದು ಸ್ವಲ್ಪ ಪ್ಲ್ಯಾನಿಂಗ್ ಇದೆ, ಒಂದು ಸ್ವಲ್ಪ ಪ್ಲೇಸಸ್ ಇದೆ.
হ্যাঁ,
ಸೊ ಎಲ್ಲೆಲ್ಲಿ ಹೋಗ್ತೀವಿ ಅಂತ ನೋಡಿ.
আমি কি খেলাম আমি বলছি। আজকে ফার্স্টে আমরা masala Puri দিয়ে start করেছি, তারপরে আমরা হ্যাঁ।
ಸೊ ಇವತ್ತಿಗೆ ಅಷ್ಟೇ short vlog, and hope you all have liked it. Don't forget like, share, comment, subscribe. Bye.